ಮಾತಾಶ್ರೀ, ತಾವು ಏನನ್ನೋ ಯೋಚಿಸುತ್ತಿರುವಿರಿ? ನನಗೆ ಕತೆ ಹೇಳುವುದಿಲ್ಲವೇ?
ಹೇಳುತ್ತೇನೆ ಸೀತೆ, ಹೇಳುತ್ತೇನೆ. ಆದರೆ ಸ್ವಯಂವರಕ್ಕೆ ಬಂದ ರಾಜಕುಮಾರರೆಲ್ಲ ಆ ಶಿವಧನಸ್ಸನ್ನು ಎತ್ತಲೂ ಕೂಡ ಆಗದೆ ವಿಫಲವಾಗುತ್ತಿರುವುದರ ಬಗ್ಗೆ ಯೋಚಿಸುತ್ತಿದ್ದೆ.
ಅಂದರೆ ಯಾವ ರಾಜಕುಮಾರರು ಶಿವಧನಸ್ಸನ್ನು ಎತ್ತಲಾರದೆ ಸ್ವಯಂವರವು ವಿಫಲವಾಗಿ ನನ್ನ ವಿವಾಹವು ನಡೆಯಲಾರದೇನೋ ಎಂಬ ಯೋಚನೆಯೇ?
ಇಲ್ಲ ಸೀತೆ, ಇಲ್ಲ. ನಿನ್ನಂತಹ ಸರ್ವಗುಣ ಸಂಪನ್ನಳಾದ ಹೆಣ್ಣಿಗೆ ಮಹಾಪುರುಷೋತ್ತಮನಾದ ರಾಜಕುಮಾರನೇ ಬಂದು ಆ ಶಿವಧನುಸ್ಸನ್ನು ಎತ್ತಿ ನಿನ್ನನ್ನು ವರಿಸುತ್ತಾನೆ ಎಂಬ ಭರವಸೆ ನನ್ನಲ್ಲಿದೆ.
ಮಾತಾಶ್ರೀ, ಅಂಥ ಪುರುಷೋತ್ತಮ ರಾಜಕುಮಾರನು ವರಿಸಲಾಗದ ರಾಜಕುಮಾರಿಯ ಯಾವುದಾದರೂ ಘಟನೆ ಹಿಂದೆ ನಡೆದಿದೆಯೇ?
ನೀನು ಕೇಳಿದಂತಹ ಘಟನೆ ಅಗಸ್ತ್ಯ ಮಹಾಮುನಿಗಳ ಪತ್ನಿ ಲೋಪಾಮುದ್ರೆಯ ಜೀವನದಲ್ಲಿ ನಡೆದಿದೆ.
ಅದೇನೆಂದು ಹೇಳಿ ಮಾತಾಶ್ರೀ.
ಲೋಪಾಮುದ್ರೆ ವಿದರ್ಭರಾಜನ ಪುತ್ರಿ. ಯಾವ ರಾಜಕುಮಾರರು ಆಕೆಯನ್ನು ವರಿಸದೇ ಇದ್ದಾಗ ವಿದರ್ಭ ರಾಜನಿಗೆ ಚಿಂತೆಯಾಯಿತು. ಅಂತಹ ಸಂದರ್ಭದಲ್ಲಿ ಮಹಾತಪಸ್ವಿಗಳಾದ ಅಗಸ್ತ್ಯ ಮುನಿಗಳು ತಾವೇ ಲೋಪಾಮುದ್ರೆಯನ್ನು ವರಿಸುತ್ತೇವೆ ಎಂದು ರಾಜನಿಗೆ ಹೇಳಿದರು. ಆದರೆ ವಿದರ್ಭ ರಾಜನಿಗೆ ತನ್ನ ಪುತ್ರಿಯನ್ನು ಈ ಮುನಿಗೆ ಕೊಡುವುದರ ಬಗ್ಗೆ ಗೊಂದಲ ಉಂಟಾಯಿತು. ಆದರೆ ಲೋಪಾಮುದ್ರೆ ತನ್ನನ್ನು ಮದುವೆಯಾಗುವವರು ರಾಜಕುಮಾರರೇ ಆಗಿರಬೇಕು ಎಂಬ ಭಾವನೆಯನ್ನು ತೊರೆದು ಮಹಾತಪಸ್ವಿಗಳಾದ ಅಗಸ್ತ್ಯ ಮುನಿಗಳನ್ನೇ ಮದುವೆಯಾಗುತ್ತೇನೆ ಎಂದು ತಂದೆಗೆ ಹೇಳಿ ಒಪ್ಪಿಸಿದಳು. ಮಹಾತಪಸ್ವಿಗಳಾದ ಅಗಸ್ತ್ಯರನ್ನು ವರಿಸಿ ಅವರ ಸತಿಯಾಗಿ ಮಹಾಪತಿವ್ರತೆಯಾಗಿ ಪರಮ ಪಾವನ ಜೀವನವನ್ನು ನಡೆಸಿದಳು.
ಮಾತಾಶ್ರೀ, ಇಂತಹ ಕತೆಗಳನ್ನೆಲ್ಲ ತಿಳಿದ ನೀವು ನನ್ನ ಕಲ್ಯಾಣದ ಬಗ್ಗೆ ಯೋಚಿಸುವ ಅಗತ್ಯವೇ ಇಲ್ಲ.
ನಿಜ ಸೀತೆ, ನಿನ್ನ ಬಗ್ಗೆ ನಾನು ಚಿಂತಿಸುವ ಅಗತ್ಯವೇ ಇಲ್ಲ. ನಿನ್ನ ಸ್ವಯಂವರ ಮಹಾಪುರುಷನೊಬ್ಬನೊಂದಿಗೆ ನ ಭೂತೋ ನ ಭವಿಷ್ಯತಿ ಎನ್ನುವಂತೆ ನಡೆದೇ ತೀರುತ್ತದೆ.